ಕೆತ್ತಲಾಗದು ಕಗ್ಗಲ್ಲೆಂದು ಎದೆಗುಂದಿದ್ದರೆ ಶಿಲ್ಪಿ.
ಆಹಾರ ಪದಾರ್ಥ ಕೆಡೋದಿಲ್ಲ, ಇಲ್ಲಿ ಸುಮಾರು ದಿನ ಒಳಗೆ ಇಡ್ಬೋದು. ಸೊ ನಾವು ಇಲ್ಲಿ ತೋರಿಸ್ತಾ ಇರುವಂಥ ಈ ಲೆಮನ್ ಏನದು ಜ್ಯೂಸ್ ಅಂತ ಹೇಳ್ತೀವಲ್ಲ, ಇದನ್ನು ನಂತರ ರೈತರಿಂದ ಇದನ್ನು ಆಲ್ರೆಡಿ ಮೌಲ್ಯವರ್ಧನೆ ಇಲ್ಲಿ ತಂದು ಮಾಡಿದೆ. ಯಾಕಂದರೆ ಜೂನ್ ಆ ಜುಲೈ ತಿಂಗಳಲ್ಲಿ ರೈತರು ಬೆಳೆದಂಥ ನಿಂಬೆ ಹಣ್ಣುಗಳು ಅತಿ ಕಡಿಮೆ ದರದಲ್ಲಿ ಅದನ್ನು ಖರೀದಿಸಿ ನಂತರ ಅದನ್ನು ಮೌಲ್ಯವರ್ಧನೆ ಮಾಡಿ ಜ್ಯೂಸ್ ಮಾಡಿ ಅದನ್ನು ಇಲ್ಲಿ ಶೇಖರಿಸಿಟ್ಟು ನಂತರ ಅದನ್ನು ಮಾರಾಟ ಮಾಡುವಂಥದ್ದು. ಇದನ್ನು ಬೇರೆ ಬೇರೆ ನಗರಗಳಿಗೆ, ಬೇರೆ ಪಟ್ಟಣಗಳಿಗೆ.
ರೀತಿಯಾಗಿ ನಾವು ಇಲ್ಲಿ ಸೋಲಾರ್ ಮೇಲೆ ನಡೆಯುವಂಥ ಒಂದು ಡ್ರೈಯರ್, ಈ ಡ್ರೈಯರು ಬೇಸಿಕಲಿ ಇಲ್ಲಿ ಲೆಮನ್ ಬೆಳೀತಾರೆ, ಲಿಂಬೆಹಣ್ಣು ಭಾಳ ಬೆಳೀತಾರೆ. ಲಿಂಬೆಹಣ್ಣು ಮತ್ತು ಮೆಣಸಿನ್ಕಾಯಿ ಮತ್ತು ಆ ವೆಜಿಟೇಬಲ್ಸ್ ಅಂದರೆ ತರಕಾರಿ ಇಂಥವನ್ನೆಲ್ಲ ನಾವು ಇದರಲ್ಲಿ ಡ್ರೈ ಮಾಡಿ ಅದನ್ನು ಪ್ಯಾಕೆಟ್ ಮಾಡಿ ಮಾರ್ಬೋದು. ಉದ್ದೇಶ ಏನಂದರೆ ಡ್ರೈಯಿಂಗ್ ಮಾಡೋದ್ರಿಂದ ಅದಕ್ಕೆ ತುಂಬ ಬೇಡಿಕೆ ಇದೆ ಬೇರೆ ಕಡೆ ಎಲ್ಲ. ಡ್ರೈ ಮಾಡಿ ಪ್ಯಾಕೆಟ್ ಮಾಡೋದ್ರಿಂದ ಅದರದ್ದು ಒಂದು ವ್ಯಾಲ್ಯೂಡೇಷನ್ ಆಗುತ್ತೆ, ಅದರದ್ದೊಂದು ಇನ್ಕಮ್ಮು ಚೆನ್ನಾಗಿರುತ್ತೆ ಫಾರ್ಮರ್ಸಿಗೆ. ಸೊ ಇದನ್ನು ನಾವು ಫಲೊಂದು ಎಫ್ ಪಿ ಒದಲ್ಲಿ ಪೆಕ್ವೆರೆಲ್ ಅಂತ ಒಂದು ಸಂಸ್ಥೆ ಇದೆ, ಅವರು ಈ ಟೆಕ್ನಾಲಜಿನ ಅವರು ಡೆವಲಪ್ ಮಾಡಿದ್ದಾರೆ. ನಾವು ಅವ್ರ ಮುಖಾಂತರ ಇದನ್ನು ಇಲ್ಲಿ ಇಂಪ್ಲಿಮೆಂಟ್ ಮಾಡಿದ್ದೀವಿ. ಇದರ ಸಾಮರ್ಥ್ಯ ಸುಮಾರು ಒಂದು ನಾಲ್ಕು ಸಾವಿರ ಕೆ ಜಿ ಅಷ್ಟು ಕೆಪಾಸಿಟಿ ಇದೆ ಇದರಲ್ಲಿ. ಇದರಲ್ಲಿ ನಾವು ಡ್ರೈನೂ ಮಾಡ್ಬೋದು ಮತ್ತು ಇದರಲ್ಲಿ ನಾವು ಸಸಿಗಳನ್ನು ಬೆಳಿಬೋದು. ಯಾಕಂದರೆ ಮೂರು ತಿಂಗಳ ಡ್ರೈ ಮಾಡೋಕ್ಕಾಗಲ್ಲ ಮಳೆಗಾಲದಲ್ಲಿ, ಜೂನಿಂದ ಆಗಸ್ಟ್ ಮಟ್ಟ. ಆವಾಗ ನಾವು ಇದರಲ್ಲಿ ಅಗಿ ಅಥವಾ ಸಸಿನ ಬೆಳಿಬೋದು, ಮೆಣಸಿನ್ಕಾಯಿ ಸಸಿ ಆಗಿರ್ಬೋದು, ನಾವು ಯಾವ ರೀತಿ ಸಸಿನ ಇದರಲ್ಲಿ ಬೆಳೆದು ಅದನ್ನು ನಾವು ರೈತರಿಗೆ ಕೊಟ್ಟು ಅವ್ರ ಹತ್ರ ನಾಟಿ ಮಾಡಿಸ್ಬೋದು. ಇದರಿಂದ ಬೆಳೆಯೋದ ಉದ್ದೇ ಏನಂದರೆ ಇದರಲ್ಲಿ ಟೆಂಪ್ರೇಚರ್ ಯೂನಿಫಾರ್ಮ್ ಇರುತ್ತೆ, ಆಮೇಲೆ ಹಾರ್ಡ್ನಿಂಗ್ ಚೆನ್ನಾಗಾಗುತ್ತೆ ಸ್ಯಾಪ್ಲಿಂಗ್ಸಿಗೆಲ್ಲ. ಸೊ ಒಂದು ಇದು ಕಮ್ ಸ್ಯಾಪ್ಲಿಂಗ್ ಗ್ರೋಯಿಂಗು ಆಯಿತು, ಮತ್ತಿನ್ನು ಎಂಟು ತಿಂಗಳು ಇದರಲ್ಲಿ ಡ್ರೈನೂ ಮಾಡ್ಬೋದು. ಇದು ಕಂಪ್ಲೀಟ್ ಸೋಲಾರ್ ಮೇಲೆ ನಡೀತೆ. ಇಲ್ಲಿ ನೋಡ್ತೀರಾ ನೀವು, ಪ್ಯಾನಲ್ಸ್ ಎಲ್ಲ ಇದೆ, ಒಳಗಡೆ ಬ್ಯಾಟ್ರಿ ಇದೆ. ಸೊ ಇದ್ರ ಒಳಗಡೆ ಸುಮಾರು ನಾಲ್ಕು ಸಾವಿರ ಕೆ ಜಿಯಷ್ಟು ಕೆಪಾಸಿಟಿನ ಡ್ರೈ ಮಾಡ್ಬೋದು. ಒಳಗಡೆ ನಾನು ನಿಮಗೆ ತೋರಿಸ್ತೀನಿ ಯಾವ ರೀತಿ ಇದೆ ಅಂತ ಇದು. ಸೊ ಇದೆಲ್ಲ ಪ್ಯಾನಲ್ಲು, ಬ್ಯಾಟ್ರಿ. ಸೊ
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ಇದು ಅವರ ಪೆಕ್ಯೂರಿಯಲ್ ಅವ್ರದ್ದು, ಇದು ಹುಬ್ಳಿಯಲ್ಲಿ ದೇಶಪಾಂಡೆ ಸ್ಟಾರ್ಟಪ್ಪಲ್ಲಿ ಇವರು ಇನ್ಕ್ಯುಬೇಟ್ ಆಗಿದ್ದಾರೆ. ಸೊ ಅಲ್ಲಿಂದ ಇವರು ನಮ್ಮ ಪರಿಚಯ ಆದರು, ಪರಿ ಆ ಪರಿಚಯದಿಂದ ನಾವು ಫೀಲ್ಡಿಗೆ ಇವ್ರನ್ನ ಎಫ್ ಪಿ ಒ ಕನೆಕ್ಟ್ ಕೊಟ್ಟು ಈ ರೀತಿ ಇಂಪ್ಲಿಮೆಂಟ್ ಮಾಡಿದ್ದೀವಿ. ಈಗ ಇದರಲ್ಲಿ ಸದ್ಯಕ್ಕೆ ಇವರು ಟೊಮೆಟೊ ಹಾಕಿದ್ದಾರೆ. ಟೊಮೆಟೊನ ಇವರು ಸ್ಲೈಸ್ ಮಾಡಿ ಇದನ್ನು ಡ್ರೈ ಮಾಡಿ ಪೌಡ್ರ್ ಮಾಡ್ತಾರೆ. ಇದನ್ನು ಈ ಪೌಡ್ರನ್ನು ಅಡುಗೆಯಲ್ಲೆಲ್ಲ ಯೂಸ್ ಮಾಡ್ಬೋದು ನೀವು ಡೈರೆಕ್ಟಾಗಿ. ಅದೇ ರೀತಿ ಲೆಮನ್ನನ್ನು ಮಾಡ್ತಾರೆ ಇವರು. ಲಿಂಬೆಹಣ್ಣನ್ನು ಒಣಗಿಸಿ ಅದರದ ಪೌಡ್ರ್ ಮಾಡಿ ಅದು ಡಿಟರ್ಜೆಂಟಿಗಾರು ಹೋಗ್ಬೋದು, ಅಡುಗೆಗೆ ಹೋಗ್ಬೋದು, ಅಥವಾ ಈ ಕಾಸ್ಮೆಟಿಕ್ಸ್ ಎಲ್ಲ ಎಲ್ಲ ಯೂಸ್ ಮಾಡ್ತಾರೆ. ಸೊ ಇದು ಒಂದು ನಾಲ್ಕು ಸಾವಿರ ಕೆ ಜಿ ಹಿಡಿಯುವ ಸಾಮರ್ಥ್ಯ ಇದೆ ಇದರಲ್ಲಿ. ಸೊ ಇದರಲ್ಲಿ ಯಾವುದೇ ಕೃಷಿ ರಿಲೇಟೆಡ್ ಐಟಮ್ಸ್ನ ಡ್ರೈ ಮಾಡ್ಬೋದು. ಡ್ರೈ ಮಾಡಿ ಅದನ್ನು ಪ್ಯಾಕೆಟ್ ಮಾಡಿ ಮಾರ್ಬೋದು. ಆಮೇಲೆ ಈ ಮಳೆಗಾಲದಲ್ಲಿ ಇದರಲ್ಲಿ ಸಸಿ ಬೆಳಿ ಬೆಳಿಬೋದು. ಮೆಣಸಿನ್ಕಾಯಿ ಸಸಿ ಆಗಿರ್ಬೋದು, ಈ ಲೋಕಲ್ಲಿಗೆ ಏನು ಬೇಕು ಸಸಿ ನಾಟಿ ಮಾಡೋಕ್ಕೆ ಅವನ್ನೆಲ್ಲ ಇದರಲ್ಲಿ ಬೆಳೆದು ರೈತರಿಗೆ ಕೊಡ್ಬೋದು. ಸೊ ಇದು ಡ್ರೈಯಿಂಗ್ ಕಮ್ ಗ್ರೋಯಿಂಗ್ ಅಂತ ಈ ಪೆಕ್ಯೂರಿಯಲ್ ಟೆಕ್ನಾಲಜಿ ಅವರು ಇದನ್ನು ಇಂಪ್ಲಿಮೆಂಟ್ ಮಾಡಿದ್ದಾರೆ. ಇದು ತುಂಬ ಅನುಕೂಲ ಆಗಿದೆ ಈ ಈ ಕಡೆ ರೈತರಿಗೆಲ್ಲ. ಸೊ ಮುಂಚೆ ಏನಾಗ್ತೈತೆ ಅಂದರೆ ಏನಾದರೂ ಕೆಟ್ಟರೆ ಅದನ್ನು ಈಗ ಕೋಲ್ಡ್ ಸ್ಟೋರೇಜ್ ಅಂದ್ರೂ ಕೂಲಿಂಗ್ ಮಾಡುತ್ತೆ, ಇದು ಡ್ರೈಯಿಂಗ್ ಮಾಡುತ್ತೆ. ಸೊ ಈ ಉದ್ದೇಶ ಏನಂದರೆ ಒಂದು ಎಫ್ ಪಿ ಒದಲ್ಲಿ ನಾವು ಯಾವ ರೀತಿ ವ್ಯಾಲ್ಯೂ ಚೈನ್ ಅಂತೀವಲ್ಲ, ಒಂದು ಕಡೆ ಸ್ಟೋರೇಜ್ ಆಯಿತು, ಒಂದು ಕಡೆ ಡ್ರೈಯರ್ ಆಯಿತು, ಒಂದು ಕಡೆ ಪ್ರೊಸೆಸಿಂಗ್ ಯೂನಿಟ್ ಆಯಿತು. ಸೊ ಇದೊಂದು ಹಂತ ಒಂದು ಎಫ್ ಪಿ ಒಗೆ ಇದನ್ನು ನೋಡ್ಬೋದು. ಎಫ್ ಪಿ ಒನೂ ಆಯಿತು ಅಥವಾ ಇಂಡಿವಿಜುವಲ್ ಫಾರ್ಮರು ಅದನ್ನು ನೋಡ್ಬೋದು. ಇದರಲ್ಲಿ ಫ್ಯಾನ್ಸ್ ಎಲ್ಲ ಇದೆ, ಇದರಲ್ಲಿ ಮಾಯಿಶ್ಚರ್ ತೆಗೆಯುತ್ತೆ.
ಟೊಮೊಟೊ ಅಲ್ಲ ಸರ್, ಟೊಮೊಟೊ ಅಲ್ರಿ,
ಹಾಂ ಹಾಂ ಇದು ಟೊಮೆಟೊ, ಇದು ನೀವು ನೋಡ್ಬೋದು ಟೊಮೆಟೊ.
ಮೆಣಸು ಮೆಣಸು.
ಮೆಣಸು ಹಾಕಿಲ್ಲ, ಮೆಣಸಿನ್ಕಾಯಿ ಹಾಕಿಲ್ಲ ಅವ್ರಿಗೆ ಸದ್ಯಕ್ಕೆ, ಹಾಕ್ತಾರೆ ಅವ್ರು ಸೀಸನ್ ಇದ್ದಾಗ. ಇದು ಆಟೋಮೆಟಿಕ್ ಇದೆ, ಟೈಮರ್ ಇದೆ ಇಲ್ಲಿ. ಈಗ ತಾನೇ ಆಟೋಮೆಟಿಕ್ ಆಗಿ ಆನ್ ಆಗುತ್ತೆ, ಆಫ್ ಆಗುತ್ತೆ. ಇದ್ರೊಳಗಡೆ ಹೀಟ್ ತೆಗೆಯುತ್ತೆ.
ಇತ್ತೀಚೆಗೆ ಏನು ಕಳೆದ ಒಂದು ವರ್ಷ ಎರಡು ವರ್ಷದಲ್ಲಿ ಹುಟ್ಟಿದವೆ ಅಮೃತ ಎಫ್ ಯುಗಳು. ಇವು ಇವು ಈ ಮಕ್ಕಳು ಲಾಸ್ಟ್ ಇವು. ಅವರಿಗೆ ಏನು ಸಿಗಬೇಕಾಗಿತ್ತು ಕಾಯ್ದೆ ಸರೋ ಪ್ರಕಾರ, ಅಗ್ರಿಮೆಂಟಲ್ಲಿ ಇರುವಂಥ ಪ್ರಕಾರ, ಇದು ಯಾವುದೂ ಸಿಗುವ ಭರವಸೆ ಇಲ್ಲ. ಸರ್ಕಾರ ನಮಗೆ ಒಂದು ರೀತಿ ಹುಟ್ಟಿಸ್ಬಿಟ್ಟಿದೆ, ಆದರೆ ನಾವೇ ಬದುಕಬೇಕು. ಹಡೆದವರು ನಮಗೆ ಬದುಕಿಸ್ತಾರೆ ಅನ್ನುವ ಭರವಸೆ ಇಲ್ಲ. ಆ ದಿಶೆಯಲ್ಲಿ ನಾವುಗಳು ಬದುಕಿ ಈ ಎಫ್ ಯು ಅನ್ನೋದನ್ನು ಒಂದು ಹುಟ್ಟು ಹಾಕಿ ಅದರಲ್ಲಿ ಒಂದು ಜವಾಬ್ದಾರಿ ತಗೊಂಡು ಅಧ್ಯಕ್ಷರಾಗಿದ್ದೇವೆ, ನಿರ್ದೇಶಕರಾಗಿದ್ದೇವೆ. ನಮ್ಮನ್ನು ನಂಬಿ ಸಾವಿರಾರು ಜನ, ನೂರಾರು ಜನ ಶೇರು ಹಾಕಿದ್ದಾರೆ. ಇದನ್ನು ನಾವು ಉಳಿಸ್ಕೋಬೇಕಾಗಿದ್ದು ಕೂಡ ನಮ್ಮದು ಒಂದು ಜವಾಬ್ದಾರಿ, ಕರ್ತವ್ಯ ಅದ. ಇಲ್ಲಾಂದ್ರೆ ಏನೋ ಮಾಡ್ತೀನಿ ಅಂತ ಹೋದ, ಒಂದು ಶೇರ್ ತಗೊಂಡ ತಿಂದು ಹಾಕಿದ ಅಂಥೇಳಿ ಹಿಂದೆ ಬೈಯುವವ್ರ ಸಂಖ್ಯೆ ಭಾಳ ಆಗ್ತದೆ. ಅದನ್ನು ಹುಟ್ಟು ಹಾಕಿದ್ದೇವೆ ಅಂದರೆ ನಾವು ಉಳಿಸ್ಕೋಬೇಕು, ಬೆಳೆಸ್ಕೋಬೇಕು. ಆ ದಿಶೆಯಲ್ಲಿ ನಮಗೆ ಸಹಾಯ ಮಾಡಲಿಕ್ಕೆ ಅಂತ ಏನೆಲ್ಲರೂ ಬಂದಿದ್ದಾರೆ, ಅವರುಗಳ ಸಹಾಯವನ್ನು ಹೇಗೆ ಎಷ್ಟರ ಮಟ್ಟಿಗೆ ನಮಗೆ ತಗೊಳ್ಳೋಕ್ಕೆ ಸಾಧ್ಯ ಇದೆ, ಅವುಗಳನ್ನು ತಗೊಂಡು ಅದರಿಂದ ನಾಲ್ಕು ದುಡ್ಡು ಎಫ್ ಯುಗಳಿಗೆ ಸಂಪಾದನೆ ಮಾಡಿ ಅದರಿಂದ ಎಫ್ ಯುಗಳನ್ನು ರನ್ ಮಾಡೋದು ಅತಿ ಅವಶ್ಯಕ ಇದೆ. ಬಹುಶಃ ಅಮೃತ ಎರಡನೇ ಹಂತದಲ್ಲಿ ಆದಂಥ ಎಫ್ ಯುಗಳಿಗೆ ಇನ್ನು ಮುಂದೆ ಯಾವುದೇ ಗ್ರ್ಯಾಂಟ್ ಬರೋದಿಲ್ಲ ಅನ್ನೋದನ್ನು ನಾವು ಮನಸ್ಸಲ್ಲಿ ಇಟ್ಕೊಂಡ್ರೆ ಮಾತ್ರ ಬದುಕ್ತೇವೆ. ಅದರಲ್ಲಿ ಪಲಂದು ಕೂಡ ಒಂದು.
ಪಲಂದು ರೈತ ಉತ್ಪಾದಕ ಕಂಪನಿಯನ್ನು ನಾವು ಕಳೆದ ವರ್ಷ ಶುರು ಮಾಡಿದಾಗ ಅನಿಸಿತ್ತು. ಆದರೆ ಯಾರೂ ಇಲ್ಲ ಅಂತ ನಾವು ಏನು ಶುರು ಮಾಡಿದ್ದೇವೆ, ತಕ್ಕ ಮಟ್ಟಿಗೆ ಸ್ವಲ್ಪ ಕಾಲು ಊರ್ಲಿಕ್ಕೆ ಅಥವಾ ಬದುಕಲಿಕ್ಕೆ ನಮ್ಗೆ ಸಹಾಯ ಆಗಿದೆ. ಅದೇನಾದರೂ ಯಾರ್ದಾದ್ರೂ ಸಹಾಯ ಪಡೆದಿದ್ದೇವೆ ನಾವು ಅಂದರೆ ಖಂಡಿತವಾಗಿ ಮೊಟ್ಟ ಮೊದಲನೇದಾಗಿ ನಮಗೆ ಸೆಲ್ಕೋ ಫೌಂಡೇಶನ್ಗೆ ನಾವು ಕೃತಜ್ಞರಾಗಿದ್ದೇವೆ. ಅವ್ರ ಜೊತೆಗೆ ನಮಗೆ ಸಮುನ್ನತಿ ಅವರಿದ್ದಾರೆ, ಗ್ರೀನ್ ಫ ಬ್ಲಿಸ್ ಅಗ್ರೋದವರಿದ್ದಾರೆ. ನಾವು ಯಾರ್ಯಾರ ಜೊತೆಗೆ ಸಂಬಂಧವನ್ನು ಬೆಳೆಸಿ ಅವರ ಸಹಾಯವನ್ನು ಪಡ್ಕೊಂಡಿದ್ದೇವೆ. ಇದೆಲ್ಲವೂ ಕೂಡ ನಮ್ಮ ಜಿಲ್ಲೆಯ ಎಲ್ಲ ಎಫ್ ಒಗಳಿಗೆ ಸಿಗಲಿ ಅನ್ನೋದು ಕೂಡ ನಮ್ಮ ಉದ್ದೇಶ. ನಾನು ಮಾತ್ರ ಬದುಕಿದರೆ ಸಾಕು ಅನ್ನುವಂಥ ಭಾವನೆ ನಮ್ಮಲ್ಲಿಯೂ ಇಲ್ಲ. ಬಹುಶಃ ನಮಗೆ ಯಾರು ಯಾರು ಸಹಾಯ ಮಾಡಿದ್ದಾರೆ ಅವರು ಕೂಡ ಇಲ್ಲ. ಸೊ ಅದೇ ಕಾರಣದಿಂದ ಇವತ್ತೊಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈಗ ಅತಿಥಿ ಗಣ್ಯರು ಬರುವವರಿಗೆ ನಮ್ಮ ಸೆಲ್ಕೋ ಫೌಂಡೇಶನ್ನಿನ ಧಾರವಾಡ ಕಚೇರಿಯ
ಮೊದಲನೇದಾಗಿ ಪಳಂಧು F P O Siddu Pujar ಅವರಿಗೆ ನಾನು ಧನ್ಯವಾದ ಹೇಳಕ್ಕೆ ಬಯಸ್ತೇನೆ. ಯಾಕಂದ್ರೆ ಅವರಿಂದಾನೇ ಈ ಒಂದು ಕಾರ್ಯಕ್ರಮವನ್ನು ಆಯೋಜಿಸಲು ಸಾಧ್ಯವಾಯಿತು. ಸೊ ಸುಮಾರು ಒಂದು ಐವತ್ತು ಎಫ್ ಪಿ ಒನ ಇನ್ವೈಟ್ ಮಾಡಿದ್ದೇನೆ ಅಂತ ಹೇಳಿದ್ದಾರೆ ಸರ್. ಮುಖ್ಯ ಉದ್ದೇಶ ಇಲ್ಲಿ ನಾವು ಕೂಡಿರೋದು ಎದಕ್ಕೆಂದ್ರೆ, ನಾವು ಎಫ್ ಪಿ ಒದಲ್ಲಿ ಈಗ ಸದ್ಯಕ್ಕೆ ಇನ್ಪುಟ್ಸ್ ಔಟ್ಪುಟ್ಸ್ ಮಾಡ್ತಾ ಇದೀವಿ, ಆದ್ರೆ ಇನ್ಪುಟ್ಸ್ ಅಲ್ಲಿ ಜಾಸ್ತಿ ಫೋಕಸ್ ಇದೆ. ಸೊ ಔಟ್ಪುಟ್ಸ್ ಬಂದಾಗ ಈ ಮೌಲ್ಯವರ್ಧನೆ ಮತ್ತೆ ವ್ಯಾಲ್ಯೂಡೇಷನ್ ಅಲ್ಲಿ ಯಾವ ರೀತಿ ನಾವು ಟೆಕ್ನಾಲಜಿ ಮತ್ತೆ ತಂತ್ರಜ್ಞಾನ ಮತ್ತೆ ಎನರ್ಜಿನ ಯೂಸ್ ಮಾಡಿ ಪ್ರೊಸೆಸಿಂಗ್ ಮತ್ತೆ ವ್ಯಾಲ್ಯೂಡೇಷನ್ ಗ್ರಾಮೀಣ ಭಾಗದಲ್ಲೇ ಮಾಡ್ಬೋದು ಅನ್ನೋದು ಒಂದು ಮುಖ್ಯ ಉದ್ದೇಶ. ಇಲ್ಲಿ ನೀವು ಲೈವ್ ಆಗಿ ನೋಡ್ತೀರಿ, ಸರ್ ಹೇಳ್ದಂಗೆ ನಾವು ಇನ್ನೊಂದು ಮಧ್ಯಾಹ್ನವರೆಗೆ ಒಂದು ಲೈವ್ ಡೆಮಾನ್ಸ್ಟ್ರೇಷನ್ ತೋರಿಸ್ತೀವಿ, ಯಾವ ರೀತಿ ಹಂತ ಹಂತವಾಗಿ ಇಲ್ಲಿ ನಾವು ಪ್ರೊಜೆಕ್ಟ್ಸ್ ನ ಮಾಡಿದೀವಿ, ಅದು ಯಾವ ರೀತಿ ಎಫ್ ಪಿ ಗೆ ಅನುಕೂಲ ಆಗಿದೆ, ಬೇರೆ ಎಫ್ ಪಿ ಅದನ್ನ ಯಾವ ರೀತಿಯಾಗಿ ಅಳವಡಿಸ್ಕೊಳ್ಬೋದು ಒಂದು ಮುಖ್ಯ ಉದ್ದೇಶ. ಸೆಲ್ಕೋ ಫೌಂಡೇಶನ್ ಬಗ್ಗೆ ಹೇಳ್ಬೇಕಂದ್ರೆ ಬೇಸಿಕಲಿ ಸೆಲ್ಕೋ ಒಂದು ಸೆಲ್ಕೋ ನಾವು ಮೇಜರ್ಲಿ ಎನರ್ಜಿ ಮೇಲೆ ಕೆಲಸ ಮಾಡ್ತಾ ಇದೀವಿ. ಯಾವ ರೀತಿ ನಾವು ಸೌರ ಶಕ್ತಿಯನ್ನು ಗ್ರಾಮೀಣ ಭಾಗದಲ್ಲಿ ಯೂಸ್ ಮಾಡಿ ಈ ತಂತ್ರಜ್ಞಾನವನ್ನು ಬಳಸಿ ಆ ಏನ್ ನಾವು ಇಲ್ಲಿ ಲೋಕಲ್ ಬೆಳಿತೀವಲ್ಲ ಅದಕ್ಕೆ ಲೋಕಲ್ ಪ್ರೊಸೆಸಿಂಗ್ ಮತ್ತೆ ವ್ಯಾಲಿಡೇಷನ್ ಆಗ್ಬೇಕು ಅನ್ನೋದು ಒಂದು ಮುಖ್ಯ ಗುರಿ. ಸೊ ಫೌಂಡೇಶನ್ ಸ್ಟಾರ್ಟ್ ಆಗಿದ್ದು ಎರಡ್ ಸಾವಿರದ ಹತ್ತು, ಡಾಕ್ಟರ್ ಹರೀಶ್ ಹಾಂಡೆ ಇದನ್ನು ಸ್ಥಾಪಿಸಿದವರು. ಮುಖ್ಯ ಉದ್ದೇಶ ಗ್ರಾಮೀಣ ಭಾಗದಲ್ಲಿ ಯಾವ ರೀತಿ ನಾವು ಸೌರಶಕ್ತಿಯನ್ನು ಯೂಸ್ ಮಾಡಿ ಈಗ ಜೀವನೋಪಾಯವನ್ನು ಇನ್ಕಮ್ ಬೇಸಿಕಲಿ ಇನ್ಕಮ್ ಯಾವ ರೀತಿ ಇನ್ಕ್ರೀಸ್ ಮಾಡ್ಬೋದು, ಇನ್ಕಮ್ ಜನರೇಟಿಂಗ್ ಆಕ್ಟಿವಿಟೀಸ್ ಯಾವ ರೀತಿ ಮಾಡ್ಬೋದು ಅನ್ನೋದು ಮುಖ್ಯ ಗುರಿ. ಈ ನಾರ್ತ್ ಕರ್ನಾಟಕದಲ್ಲಿ ಸುಮಾರು ಒಂದು ಹದಿನೈದು ಡಿಸ್ಟ್ರಿಕ್ಟ್ ಅಲ್ಲಿ ನಾವು ಕೆಲಸ ಮಾಡ್ತಾ ಇದೀವಿ. ಆ ನಾವು ಕೊನೆ ಲಾಸ್ಟ್ ಇಯರ್ ಅಲ್ಲಿ ಸುಮಾರು ಒಂದು ಹದಿನೈದು ಎಫ್ ಪಿ ಜೊತೆ ಕೆಲಸ ಮಾಡಿದೀವಿ ಸರ್. ಒಂದು ಈ ಪ್ರೊಸೆಸಿಂಗ್ ಯೂನಿಟ್ಸ್ ಆಗಿರ್ಬೋದು, ಕೋಲ್ಡ್ ಸ್ಟೋರೇಜ್ ಆಗಿರ್ಬೋದು, ಡ್ರೈಯರ್ಸ್ ಆಗಿರ್ಬೋದು, ಈ ಎಲ್ಲ ಪ್ರಾಜೆಕ್ಟ್ಸ್ ಅನ್ನು ನಾವು ಎಫ್ ಪಿ ಮುಖಾಂತರ ಇಂಪ್ಲಿಮೆಂಟ್ ಮಾಡಿದೀವಿ. ಸರ್ ಹೇಳ್ದಂಗೆ ಗೊಳಸಂಗಿ ಎಫ್ ಪಿ ಜೊತೆ ನಾವು ರೀಸೆಂಟ್ ಆಗಿ ಮಾಡಿದೀವಿ. ಆಮೇಲೆ ಇಲ್ಲಿ ಇಂಡಿ ಎಫ್ ಪಿ ಅಂತ ಇದೆ, ರಾಯಚೂರಲ್ಲಿನೂ ತುಂಬಾ ಎಫ್ ಪಿ ಜೊತೆ ಕೆಲಸ ಮಾಡಿದೀವಿ. ಸೊ ಫೌಂಡೇಶನ್ ಅಲ್ಲಿ ಮೇಜರ್ ಆಗಿ ಪ್ರೋಗ್ರಾಮ್ಸ್ ನೋಡ್ಬೇಕಂದ್ರೆ ಒಂದು ನಮ್ಮ ಮುಖ್ಯ ಗುರಿ ಕೃಷಿ. ಕೃಷಿಯಲ್ಲಿ ನಾವು ಈ ಎಫ್ ಪಿ ಜೊತೆ ಯಾವ ರೀತಿ ಕೆಲಸ ಮಾಡ್ಬೋದು ಅನ್ನೋದು. ಎರಡನೇದು ಹೈನುಗಾರಿಕೆ, ಅನಿಮಲ್ ಹಸ್ಬೆಂಡ್ರಿ ಅಂತೀವಿ. ಅದರಲ್ಲಿ ನಾವು ಈ ಹೈಡ್ರೋಫೋನಿಕ್ಸ್ ಅಂದ್ರೆ ಮೇವು ಬೆಳೆಸೋದು, ಆಮೇಲೆ ಈ ಮಿಲ್ಕಿಂಗ್ ಮಷೀನು, ಆಮೇಲೆ ಖೋವಾ ಪ್ರೊಸೆಸಿಂಗ್, ಬಯೋಗ್ಯಾಸ್, ಈ ಕಂಪ್ಲೀಟ್ ಡೈರಿ ವ್ಯಾಲ್ಯೂಯೇಷನ್ ನ ಸೋಲಾರ್ ಮುಖಾಂತರ ಯಾವ ರೀತಿ ನೋಡ್ಬೋದು ಅನ್ನೋದು ಒಂದು. ಆಮೇಲೆ ಮೂರನೇದು ಕೂಲಿಂಗ್. ಇಲ್ಲಿ ನೀವು ಕೋಲ್ಡ್ ಸ್ಟೋರೇಜ್ ನೋಡಿದೀರ, ಎಲ್ಲರೂ ಬೆಳಿಗ್ಗೆ ಹೋಗಿ ನೋಡ್ಕೊಂಡ್ ಬಂದ್ರಿ. ಸೊ ಕೋಲ್ಡ್ ಸ್ಟೋರೇಜ್ ನ ನಾವು ಯಾವ ರೀತಿ ಎಫ್ ಪಿ ಒ ಪ್ರಿಮೈಸಸ್ ಅಲ್ಲಿ ಇಂಪ್ಲಿಮೆಂಟ್ ಮಾಡಿ, ಅದು ನೀವು ಬೆಳೆದ ತರಕಾರಿ ಆಗಿರ್ಬೋದು, ಅಥವಾ ಇವತ್ತು ನಾವಿಲ್ಲಿ ಲೆಮನ್ ನ ಇಟ್ಟಿದ್ದಾರೆ ಸರ್, ಲೆಮನ್ ಸ್ಕ್ವಾಶ್ ಇಟ್ಟಿದ್ದಾರೆ, ಆಮೇಲೆ ಜಾಗರಿ ಇಟ್ಟಿದ್ದಾರೆ. ಸೊ ಇಲ್ಲಿ ನೀವು ಬೆಳೆದನ್ನ ಅಲ್ಲೇ ಲೋಕಲ್ ಆಗಿ ಯಾವ ರೀತಿ ಕೋಲ್ಡ್ ಸ್ಟೋರೇಜ್ ನ ಯೂಸ್ ಮಾಡಬಹುದು ಅನ್ನೋ ಮೂರು ಮೂರನೇ ಪ್ರೋಗ್ರಾಮು. ಅದೇ ರೀತಿಯಾಗಿ ನಾವು ಈ ಎನ್ ಆರ್ ಎಲ್ ಎಂ ಅಂತೀವಿ, ನ್ಯಾಷನಲ್ ರೂರಲ್ ಲೈವ್ಲಿಹುಡ್ ಮಿಷನ್ ಅಂತ, ಅವ್ರ ಜೊತೆ ನಾವು ಕೆಲಸ ಮಾಡ್ತೇವೆ ಗ್ರಾಮೀಣ ಮಹಿಳೆಯರ ಜೊತೆಗೆ. ನಮ್ಮ ಜೊತೆ ಸುನೀತಾ ಮೇಡಮ್ ಇದ್ದಾರೆ ಇವತ್ತು, ಅವರು ತಮ್ಮ ಅನಿಸಿಕೆಯನ್ನು ತಿಳಿಸ್ತಾರೆ. ಸೊ ಎರಡನೇ ಪ್ರೋಗ್ರಾಮು, ಮೂರನೇ program basically N R L M ಜೊತೆ ನಾವು ಫೋಕಸ್ ಮಾಡ್ತಾ ಇದ್ದೀವಿ. ಆ, ಆಮೇಲೆ ಈ ಚಿಕ್ಕ ಚಿಕ್ಕ ಉದ್ಯೋಗ, ಈ ರೊಟ್ಟಿ ಮಾಡೋದಾಗ ಆಗ್ತಿರ್ಬೋದು, ಈ ಸೆಕೆಂಡರಿ ನಾವು ಯಾವ ರೀತಿ ಅಂಗವಿಕಲರನ್ನು ನಾವು ಅವರಿಗೆ ಇಂಡಿಪೆಂಡೆಂಟ್ ಆಗಿ ಈ ರೀತಿ ಲೈವ್ಲಿಹುಡ್ಸ್ ನ ಇಂಪ್ಲಿಮೆಂಟೇಷನ್ ಮಾಡ್ಬೋದು ಅನ್ನೋ ನೋಡ್ತಾ ಇದೀವಿ. ಅವ್ರಿಗೂ ನಾವು ಈ ಮನೆಯಲ್ಲೇ ಕೂತು ರೊಟ್ಟಿ ಮಾಡೋದಾಗಿರ್ಬೋದು ಅಥವಾ ಈ ಜೆರಾಕ್ಸ್ ಮಷಿನ್ ಮಾಡೋದಾಗಿರ್ಬೋದು, ಎಲ್ಲ ಸೋಲಾರ್ ಮೇಲೆ ನಡೆಯುವಂಗೆ ಈ ಒಂದು ನಾಲ್ಕು ಪ್ರೋಗ್ರಾಮ್ಸ್ ನ ಡಿಸೈನ್ ಮಾಡಿದ್ದೀವಿ ನಾರ್ತ್ ಕರ್ನಾಟಕಕ್ಕೆ. ಸೊ ಇದಿಷ್ಟು ನಮ್ಮ ಪ್ರೋಗ್ರಾಮ್ಸ್ ಬಗ್ಗೆ. ಇಲ್ಲಿ ಈ ಎಫ್ ಪಿ ಒ ಬಗ್ಗೆ ಹೇಳ್ಬೇಕಂದ್ರೆ ಆ, ಮುಖ್ಯವಾಗಿ ಎಫ್ ಪಿ ಒ ರಚನೆ ಮಾಡಿದ್ದು ಒಂದು ಗ್ರಾಮೀಣ ಭಾಗದಲ್ಲೇ ಈ ಇನ್ಪುಟ್ ಬಿಸ್ನೆಸ್, ಇನ್ಪುಟ್ ಆಕ್ಟಿವಿಟಿ ಒಂದು ಆಗ್ಬೇಕು. ಯಾಕಂದ್ರೆ ನೀವೆಲ್ಲ ಈಗ ತಾಲೂಕಾ ಲೆವೆಲ್ ಅಥವಾ ಡಿಸ್ಟ್ರಿಕ್ಟ್ ಲೆವೆಲ್ ಹೋಗೆಲ್ಲ ಪ್ರೊಕ್ಯೂರ್ ಮಾಡ್ತಿದ್ರಿ. ಈಗ ಎಫ್ ಪಿ ಒ ಲೆವೆಲ್ ನೀವು ಇನ್ಪುಟ್ ನ ನೀವು ಪ್ರೊಕ್ಯೂರ್ ಮಾಡ್ತಿದ್ರಿ, ಗೊಬ್ಬರ ಇವೆಲ್ಲ. ಎರಡನೇದು, ಇಲ್ಲಿ ಏನ್ ಬೆಳೆಯುತ್ತೆ ಅದು ಇಲ್ಲೇ ಪ್ರೊಸೆಸ್ ಆಗ್ಬೇಕು. ಈಗ ಏನಾಗ್ತಾ ಇದೆ, ಎಲ್ಲಾರು ಬೆಳೀತಾರೆ ರೈತರು, ಆದ್ರೆ ಮತ್ತೊಬ್ಬನ ಯಾರು ದಳ್ಳಾಳಿ ಅಥವಾ ಮಿಡಲ್ ಮೇಲೆ ಬಂದು ಅದನ್ನ ತಗೊಂಡು ಸಿಟಿಗೆ ಹೋಗಿ ಪ್ರೊಸೆಸ್ ಮಾಡಿ ಮಾರ್ತಾ ಇರ್ತಾರೆ. ಈಗ ಈ ನಮ್ಮ ಉದ್ದೇಶ ಏನಂದ್ರೆ, ನೀವ್ ಏನ್ ಇಲ್ಲಿ ಬೆಳೆದಿರ್ತೀರಾ ಇದು ಇಲ್ಲೇ ಮಷಿನರಿ ಸೆಟಪ್ ಮಾಡಿ ಇಲ್ಲೇ ಪ್ರೊಸೆಸ್ ಆಗಿ ನಿಮ್ ಎಫ್ ಪಿ ಇಂದಾನೆ ಬ್ರ್ಯಾಂಡಿಂಗ್ ಆಗ್ಬೋದು. ನಮ್ಮ ಇವ್ರ ಜೊತೆ ನಮ್ಮ ಸಮುನ್ನತಿಯಿಂದ ಶರದ್ ಪಾಟೀಲ್ ಅವರು ಇದ್ದಾರೆ, ಅದ್ರ ಬಗ್ಗೆ ಅವರು ತಿಳಿಸ್ತಾರೆ ಯಾವ ರೀತಿ ಮಾರ್ಕೆಟ್ ಲಿಂಕೇಜ್ ನ ಅವರು ಪ್ರಯತ್ನ ಮಾಡ್ತಿದ್ದಾರೆ ಅಂತ. ಆ ಇನ್ನೊಂದು ಎನರ್ಜಿ. ಯಾಕಂದ್ರೆ ನಾವೀಗ ಎಲ್ಲ ಕಡೆ ಹೇಳ್ತೀವಿ ರೈತರ ಇನ್ಕಮ್ ನ ದ್ವಿಗುಣ ಮಾಡ್ಬೇಕು, ಡಬಲ್ ಮಾಡ್ಬೇಕು ಅಂತ. ಆದ್ರೆ ಅದನ್ನ ಮಾಡ್ಬೇಕಂದ್ರೆ ಬರೀ ನೀವು ಈಲ್ಡ್ ಮೇಲೆ ಜಾಸ್ತಿ ಫೋಕಸ್ ಮಾಡಬಾರ್ದು. ಈ ರೀತಿ ಮೆಕನೈಸೇಷನ್, ಮಷಿನರಿ ಇಂಪ್ಲಿಮೆಂಟ್ ಮಾಡಿ ಈ ರೀತಿ ಪ್ರೊಸೆಸಿಂಗ್ ವ್ಯಾಲಿಡೇಷನ್ ಮಾಡಿದ್ರೆ ಇದಾಗುತ್ತೆ. ಒಂದ್ ಚಿಕ್ಕ ಎಕ್ಸಾಂಪಲ್ ಹೇಳ್ಬೇಕಂದ್ರೆ ಇಲ್ಲಿ ಆಯಿಲ್ ಪ್ರೊಸೆಸಿಂಗ್ ಇದೆ ನಮ್ದು ಎಫ್ ಪಿ ಅಲ್ಲಿ. ಈಗ ಎಲ್ಲರೂ ಶೇಂಗಾ ಬೆಳಿತಾರೆ. ಶೇಂಗಾ ನೀವು ಡೈರೆಕ್ಟ್ ಮಾರೋಕಿನ್ನ ಈ ರೀತಿ ಒಂದ್ ಸಣ್ಣ machine F P O level ಹಾಕಿ ಆಯಿಲ್ ಪ್ರೊಸೆಸಿಂಗ್ ಮಾಡಿ ಬಾಟ್ಲಿಂಗ್ ಮಾಡಿ ಮಾರಿದ್ರೆ ನಿಮ್ಗೆ ಇನ್ಕಮ್ ಚೆನ್ನಾಗಿರುತ್ತೆ. ಡಬಲ್ ಅಂತ ಆಗೋದಲ್ಲ, ಇನ್ಕ್ರೀಸ್ ಆಕೈತೆ. ನೀವು ಶೇಂಗಾ ಮಾರೋಕಿನ್ನ ಡೈರೆಕ್ಟ್ ಶೇಂಗಾ ಮಾರೋಕಿನ್ನ ಇದು ಎಣ್ಣೆ ಮಾಡಿ ಮಾರಿದ್ರೆ ಒಂದ್ three fifty rupees per litre ಸಿಗ್ತೈತೆ. ಆಮೇಲೆ ನಿಮ್ ಹಿಂಡಿನೂ ಅದನ್ನ ನೀವು ಸೇಲ್ ಮಾಡ್ಬೋದು ಪರ್ ಕೆ ಜಿ. ಸೊ ಅದೇ ರೀತಿಯಾಗಿ ಮಿಲೆಟ್ಸ್ ಒಂದು ಕ್ರಾಪ್ ಐತಿ. ಈಗ ಎಲ್ಲ ಕಡೆ millet, international year of millets ಇತ್ತು ಈ ವರ್ಷ. ಮಿಲೆಟ್ ಪ್ರೊಸೆಸಿಂಗ್ ಯೂನಿಟ್ ನಾವು ಎಫ್ ಪಿ ಒ ಇದರಲ್ಲಿ ಇಂಪ್ಲಿಮೆಂಟ್ ಮಾಡ್ಬೋದು. ಆಮೇಲೆ ಈ ಖಾರ ಕುಟ್ಟೋದು, ಇಲ್ಲಿ ಮೆಣಸಿನಕಾಯಿನೂ ಭಾಳ ಬೆಳೀತೆ. ಈಗ ನಮ್ಮ ಪೆಕ್ಯೂರಿಯಲ್ದವರು ಇಲ್ಲಿ ಡ್ರೈಯರ್ ಮಾಡಿದ್ದಾರೆ, ಅವರು ಅವ್ರ ಅವ್ರ ಟೆಕ್ನಾಲಜಿ ಬಗ್ಗೆನೂ ಅವರು ಹೇಳ್ತಾರೆ. ಆಮೇಲೆ ಆ, ಅಲ್ಲಿ ಆ, ಯಾಕಂದ್ರೆ ಇಲ್ಲಿ ನಾವು ಲೆಮನ್ ಡ್ರೈಯರು ಮತ್ತೆ ಈಗ ಸದ್ಯಕ್ಕೆ ಟೊಮೆಟೊ ಹಾಕಿದ್ರಲ್ಲಿ ಅದ್ರಲ್ಲಿ ಡ್ರೈ ಮಾಡಿದ್ದಾರೆ. ಡ್ರೈಯಿಂಗ್ ಅಲ್ಲಿನೂ ತುಂಬಾ ವ್ಯಾಲ್ಯೂಡೇಷನ್ ಮತ್ತೆ ಇನ್ಕಮ್ ರಿಯಲೈಸೇಷನ್ ಇದೆ. ಸೊ ಅದನ್ನ ಕೂಡ ನೋಡ್ಬೋದು. ಸೊ ಒಟ್ಟಾರೆ ನಮ್ಮ ಆ, ಉದ್ದೇಶ ಏನಂದ್ರೆ, ಈಗ ಸೋಲಾರ್ ಅಂದ ತಕ್ಷಣ ಬರೀ ಸೋಲಾರ್ ಪಾರ್ಕು ಅಥವಾ ನಾವು ಮನೆ ಮೇಲೆ ರೂಫ್ ಟಾಪು ಅದನ್ನ ಯೋಚನೆ ಬಿಟ್ಟು, ಯಾವ ರೀತಿ ನಾವು ಈ ಎಫ್ ಪಿ ಒ ಲೆವೆಲ್ ಅಲ್ಲಿ ನಾವು ಸೋಲಾರ್ನ ಇಂಪ್ಲಿಮೆಂಟ್ ಮಾಡಿ ಈ ರೀತಿ ಮಷೀನ್ಸ್ ನ ರನ್ ಮಾಡಿ ನಿಮ್ಮ ಪ್ರೊಸೆಸಿಂಗ್ ಮತ್ತೆ ವ್ಯಾಲ್ಯೂಡೇಷನ್ ನ ಮಾಡ್ಬೋದು ಅನ್ನೋದು ಒಂದು ಮುಖ್ಯ ಉದ್ದೇಶ. ಸೊ ಈಗ ಈ ಪ್ರೋಗ್ರಾಮ್ ಅಲ್ಲಿ ಸರ್ ಹೇಳ್ದಂಗೆ ಒಂದು ರೌಂಡ್ ಆಫ್ ವಿಸಿಟ್ ಇರುತ್ತೆ. ಆಮೇಲೆ ನಮ್ಮ ಎಂಡ್ ಯೂಸರ್ ಅವ್ರದ್ದು ಫೀಡ್ಬ್ಯಾಕ್ ಹೇಳ್ತಾರೆ. ಈಗ ನಾವು ಹೇಳೋಕಿನ್ನ ನಮ್ಮ ಯೂಸ್ ಮಾಡಿದವ್ರು ಹೇಳಿದ್ರೆ ಅವ್ರ ಫೀಡ್ಬ್ಯಾಕ್ ನಿಮ್ಗೆ ತುಂಬಾ.
ನಾನೊಬ್ಬ ಕೃಷಿ ಕ್ಷೇತ್ರದಿಂದ ಬಂದವಳು. ಇವ್ರೇನಪ್ಪ ಏನು ಮಾತಾಡಕ್ಕೆ ಹೋಗ್ಯಾರ ಇವ್ರು ಮ್ಯಾಲತ್ತ ಅನ್ಕೋಬೋದು ನೀವು. ಆದ್ರೆ ಇದ್ರೊಳಗೆ ಒಂದು ಧೂಳಿನ ಕಣ ನಾನು ಇಷ್ಟು ಇಷ್ಟು ಮಂದಿಯೊಳಗೆ. ಯಾಕಂದ್ರೆ ನಾ ಆ ಪರಿಸ್ಥಿತಿ ಹಂಗಿತ್ತು, ಆ ಆ ಥರ ಬದುಕಬೇಕಾಗಿತ್ತು ರೀ ನಾನು ಕೃಷಿ ಕ್ಷೇತ್ರದೊಳಗೆ. ಅಂದ್ರೆ ನಾನು ಎರಡು ಸಾವಿರದ ಹದಿನಾಲ್ಕರಾಗ ನಮ್ಮ ಮನೆಯವ್ರನ್ನ ಕಳ್ಕೊಂಡಾಗ ಯಾವ ಥರ ಬದುಕಬೇಕಪ್ಪ ನಾನು, ಅದೊಂದು ಸವಾಲಾಗಿತ್ತು ರೀ ನನಗೆ. ಆ ಸವಾಲಾದಾಗ ನಾನು ಇನ್ನೊಬ್ರಿಗೆ ಕೈ ಚಾಚಿ ಬದುಕಬೇಕಾಗಿತ್ತು. ಈಗ ಅಚಾನಕ್ಕಾಗಿ ಸತ್ತು ಹೋದಾಗ ಪರತಂತ್ರತೆ ಅಂತ ಬರ್ತಾರೆ, ಬರ್ತ ಇನ್ನೊಬ್ರು ಹೇಳಿದಂಗೆ ಕೇಳ್ಬೇಕಾಗಿತ್ತು ನಾವು. ಆ ಪರತಂತ್ರತೆ ಕುತಂತ್ರತೆಗಳನ್ನು ಹುಡುಕಾಡ್ಬೇಕಾಗುತ್ತೆ ನಾನಲ್ಲಿ. ಆ ಕುತಂತ್ರತೆಗಳು ಗೊತ್ತಾದಾಗ ನಾ ಸ್ವತಂತ್ರ ಆಗಿ ಬದುಕಬೇಕು. ಯಾವ ಕುತಂತ್ರದೊಳಗೂ ಇರಬಾರ್ದು, ನಾನು ಸ್ವತಂತ್ರವಾಗಿ ಬದುಕಬೇಕು. ಆ ಸ್ವತಂತ್ರವಾದ ಬದುಕನ್ನು ಕಟ್ಕೊಳ್ಳೋ ಸಲುವಾಗಿ ಸಾವಯವ ಕೃಷಿಯನ್ನು ಚಾಲೂ ಮಾಡಿದ್ದಾರೆ ಎರಡು ಸಾವಿರದ ಹದಿನಾರು. ಎರಡು ಸಾವಿರದ ಹದಿನಾರಾಗ ಸಾವಯವ ಕೃಷಿಯನ್ನು ಮಾಡಕ್ಕೆ ಚಾಲೂ ಮಾಡಿದಾಗ ಅದಕ್ಕೆ ಮಾರ್ಕೆಟಿಂಗ್ ಮೇನ್ ಇಂಪಾರ್ಟೆಂಟ್ ಇರುತ್ತೆ ರೀ. ಆ ಮಾರ್ಕೆಟಿಂಗ್ ಇಂಪಾರ್ಟೆಂಟ್ ಆದಾಗ ನಾನು ಹೆಂಗೆ ಇದನ್ನ ಮಾರ್ಕೆಟ್ ಮಾಡ್ಬೇಕು, ನಾನು ನಾ ಏನೋ ಬೆಳೆದಿದ್ದೆ ಅರ್ಶಿನ ಬೆಳೆಯಕ್ಕೆ ಚಾಲೂ ಮಾಡಿದ್ದಾರೆ. ಅರ್ಶಿನ ಬೆಳೆಯಕ್ಕೆ ಚಾಲೂ ಮಾಡಿದಾಗ ನಾ ಅದನ್ನ ಮಾರ್ಕೆಟಿಗೆ ಕಳಿಸ್ಬೇಕು. ಹೆಂಗೆ ಕಳಿಸ್ಬೇಕು? ಇನ್ನೊಬ್ರ ಮೇಲೆ ಡಿಪೆಂಡ್ ಆಗ್ಬೇಕಾತ್ರಿ ನಾನು. ಇದನ್ನ ಇನ್ನೊಬ್ರ ಮೇಲೆ ಡಿಪೆಂಡ್ ಆದಾಗ ಅವ್ರಿಗೆ ತೊಂದರೆ, ನಾನು ನಾ ತೊಂದರೆ ಕೊಟ್ಟಂಗೆ ಅನ್ಸಾಕೈತಿ. ಇನ್ನೊಬ್ರಿಗೆ ಡಿಪೆಂಡ್ ಮಾರ್ಕೆಟಿಂಗ್ ಹೋಗೋದಾಗಿರ್ಬೋದು, ಎಲ್ಲಿಗೆ ಕಳಿಸೋದಾಗಿರ್ಬೋದು, ನಾ ಬೆಳೆದಂಥ ಮಾಲ್ ಕಳ್ಸಾಕ ನನಗೆ ಅವಾಗ.
ಮುಖ್ಯವಾಗಿ ನಮ್ಮ ಇವತ್ತು ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ನಮ್ಮ ಜಿಲ್ಲೆಯ ಜಂಟಿ ಕೃಷಿ ನಿರ್ದೇಶಕರಾದ ಡಾಕ್ಟರ್ ರಾಜಶೇಖರ್ ಸರ್ ಅವರು ಬಂದಿದ್ದಾರೆ. ತಮ್ಮೆಲ್ಲರ ಪರವಾಗಿ ಅವರನ್ನ ನಾನು ವೇದಿಕೆಗೆ ಬರಮಾಡಿಕೊಳ್ತೇನೆ. ಹಾಗೆ ನಮ್ಮ ಪಕ್ಕದ ತಾಲೂಕು ಮುದ್ದೇಬಿಹಾಳದ ಅಲ್ಲಿಯ ಸಹಾಯಕ ಕೃಷಿ ನಿರ್ದೇಶಕರಾದ ಆ, ಬಾವಿಕಟ್ಟೆ ಅಷ್ಟೇ ಸರ್. ಸುರೇಶ್ ಬಾವಿಕಟ್ಟಿ ಸರ್ ಅವರು ಬಂದಿದ್ದಾರೆ. ಅವರನ್ನು ಕೂಡ ತಾನು ತಮ್ಮೆಲ್ಲರ ಪರವಾಗಿ ವೇದಿಕೆಗೆ ಆಹ್ವಾನಿಸ್ತೇನೆ. ಸೊ ಹಾಗೇನೆ ನಮ್ಮ ಪಲ್ಲಂದು ರೈತ ಉತ್ಪಾದಕ ಕಂಪನಿಯ ಅಧ್ಯಕ್ಷರಾದ ಚಂದ್ರಶೇಖರ್ ಮಾಳಜಿ ಅವರು ಕೂಡ ಇದ್ದಾರೆ. ಅವರನ್ನು ಕೂಡ ನಾನು ವೇದಿಕೆಗೆ ಆಹ್ವಾನಿಸ್ತೇನೆ. ಆ ಎಲ್ಲ ಎಫ್ ಯು ಒಗಳಿಂದ ನಾವು ಸುಮಾರು ಜನಕ್ಕೆ, ಮುಖ್ಯವಾಗಿ ನಮ್ಮ ಸೆಲ್ಕೋ ಫೌಂಡೇಶನ್ನಿನ ಶ್ರೀ ಸಿದ್ಧಾರ್ಥ್ ಪಾಟೀಲ್ ಅವರು ಪ್ರತಿ ಎಫ್ ಯು ಒಗಳಿಗೆ ಹೋಗಿ ಅವರಿಗೆಲ್ಲ ಆಹ್ವಾನ ನೀಡಿ ಆಹ್ವಾನ ಪತ್ರಿಕೆಯನ್ನು ಕೊಟ್ಟಿದ್ದಾರೆ. ನಾವು ಕೂಡ ಫೋನ್ ಮೂಲಕ ತಮಗೆ ಆಹ್ವಾನ ಮಾಡಿದ್ದೇವೆ. ಆ ಆಹ್ವಾನಕ್ಕೆ ಹೋಗೊಟ್ಟು ಬಂದಿದ್ದೀರಿ. ಉದ್ದೇಶ ಇಷ್ಟೇ, ತಮಗೆ ನಾವು ಹೇಳಿದ ಹಾಗೆ ನಾವು ಸಸ್ಟೇನ್ ಆಗಬೇಕು. ನಮಗೆ ಎಲ್ಲಿಂದ ಏನೇ ಸಹಾಯ ಸಿಕ್ಕರೂ ಅದನ್ನು ತಗೊಂಡು ನಾವು ಸಸ್ಟೇನ್ ಆದರೆ ಮಾತ್ರ ನಾವೊಂದು ಎಫ್ ಯು ಮಾಡ್ಕೊಂಡಿದ್ದಕ್ಕೆ ಸಾರ್ಥಕ ಆಗ್ತದೆ. ಸೊ ಆ ಕಾರಣದಿಂದ ತಾವುಗಳೇನು ಇಲ್ಲಿ ಇವತ್ತು ಬಂದಿದ್ದೀರಿ ಆಸಕ್ತಿಯಿಂದ, ತಮ್ಮೆಲ್ಲರಿಗೂ ಕೂಡ ಒಂದು ಸ್ವಾಗತವನ್ನು ಹೇಳಿ ನಮ್ಮ ಜಂಟಿ ಕೃಷಿ ನಿರ್ದೇಶಕರ ಸರ್ಗೆ ಯಾರಾದರೂ ಇದ್ರೆ ವೇದಿಕೆ ಮೇಲೆ ಬರ್ಬೇಕಂತ ಕೇಳ್ಕೊತೇನೆ. ಹಾಗೇನೆ ಭ್ರಮರಾಂಬ ಮಲ್ಲಿಕಾರ್ಜುನ ರೈತ ಉತ್ಪಾದಕ ಕಂಪನಿಯ ಅಧ್ಯಕ್ಷರು ನಮ್ಮ ಸೆಲ್ಕೋ ರೈತ ಉತ್ಪಾದಕ ಕಂಪನಿಯ ನಿರ್ದೇಶಕರವರಿಗೆ ಶ್ರೀ ಸಿದ್ದು ಬುಳ್ಳಾ ಸರ್ ಅವರು ಹೂಗುಚ್ಛ ನೀಡೋದ್ರ ಮೂಲಕ ಸ್ವಾಗತಿಸಬೇಕಂತ ಕೇಳ್ಕೊತೇನೆ. ಕಲ್ಲಪ್ಪನವರಿಗೆ ಅವ್ರಿಗೂ ಸಮಕಾಲೀನರು, ಸ್ನೇಹಿತರವರು ಪರಸ್ಪರ ಅವರೇ ಸ್ವಾಗತ ನೀಡಿದ್ರೆ ಇನ್ನೂ ಚೆನ್ನಾಗಿರ್ತದೆ.
ಜಂಟಿ ಕೃಷಿ ನಿರ್ದೇಶಕರು ವಿಜಯಪುರ ಜಿಲ್ಲೆ ಹಾಗೂ ಎಲ್ಲ ಗಣ್ಯ ಅತಿಥಿಗಳೇ ಹಾಗೂ ಮುಂಭಾಗದಲ್ಲಿರ್ತಕ್ಕಂಥ ನನ್ನೆಲ್ಲ ರೈತ ಬಾಂಧವರೇ, ಸೊ ಈ ದಿನ ನಾವು ಈ ಕಾರ್ಯಕ್ರಮವನ್ನು ಏನು ಕೃಷಿ ಇಲಾಖೆ ವಿಜಯಪುರ ಹಾಗೂ ಸೆಲ್ಕೋ ಫೌಂಡೇಶನ್ ಮತ್ತು ಇವರುಗಳ ಒಂದು ಮತ್ತೆ ಪಲಂದು ಎಫ್ ಪಿ ಒ ಇವರುಗಳ ಸಹಭಾಗಿತ್ವದಲ್ಲಿ ನಾವು ಈ ದಿನ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಇದರಲ್ಲಿ ಮುಖ್ಯ ಉದ್ದೇಶ ಏನಂದ್ರೆ, ಸೆಲ್ಕೋ ಫೌಂಡೇಶನ್ ಅನ್ನುವಂಥದ್ದು ಇದುವರೆಗೆ ಸುಮಾರು ನಾವು ಈ ಒಂದು ನಾಲ್ಕೈದು ವರ್ಷಗಳ ಹಿಂದೆ ನಮ್ಮ ಏನ್ ರೈತ ಸಂಘಗಳಂತ ಹೇಳ್ತೀವಿ.